ಸರ್, ಯೂಶಲಿ ಸರ್, ನಿಮಗೆ ಈ ಸಿನಿಮಾದಲ್ಲಿ ಎರಡೇನೋ ಫೈಟ್ ಪೋರ್ಷನ್ ಇದೆ. ಅದ್ರಲ್ಲಿ ಕ್ಲೈಮ್ಯಾಕ್ಸಲ್ಲಿ ಒಂದು ಫೈಟ್ ಪೋರ್ಷನ್ ಅಂತೂ ತುಂಬ ಅದ್ಭುತವಾಗಿ ಅದು ಮೂಡ್ ಬಂದಿದೆ. ಆ ಆ ಸ್ಥಳ, ಆ ಜಾಗ ಇರ್ಬೋದು, ಸುತ್ತಮುತ್ತಲಿನ ಒಂದು ವಾತಾವರಣ, ನಿಮ್ಮ ಒಂದು ಗೆಸ್ಚರು, ಸರ್ ಗೆಸ್ಚರ್ ಎಲ್ಲ ನೋಡಿದಾಗ ಮತ್ತೊಂದು ಸತಿ ಅಲ್ಲಿ ದೇವಿ ಬಂದಂಗೆ ಒಂದು ಫೀಲ್ ಆಗುತ್ತೆ. ಸೊ ಆ ಒಂದು ಪರ್ಟಿಕ್ಯುಲರ್ ಒಂದು ಸೀನ್ ಬಗ್ಗೆ ಸರ್, ಅಂದರೆ ಆ ಆ ಸೀನ್ ಮಾಡುವಾಗ ನಿಮ್ಮ ತಲೆಯಲ್ಲಿ ಏನು ಓಡ್ತಾ ಇತ್ತು, ಅಲ್ಲಿ ಏನು ಆಗ್ತಾ ಇತ್ತು, ಎಷ್ಟು ಅಂದರೆ ನಿಮ್ಗೆ ಅದು ಚಾಲೆಂಜಿಂಗ್ ಅಂತ ಅನ್ನಿಸ್ತಾ, ಹೇಗೆ ಅನಿಸ್ತು ನಿಮಗೆ ಅಂತ?
ಮೊದಲನೇದಾಗಿ ನಾವು ಶುರು ಮಾಡಿದಾಗ ಮೊದಲನೇ ದಿನ ಒಂದು ಸ್ವಲ್ಪ ಕಷ್ಟ ಆಯಿತು. ಯಾಕಂದರೆ ಇಲ್ಲಿ ಈ ಜಾತ್ರೆ ಸೀಕ್ವೆನ್ಸಲ್ಲಿ ಏನಿತ್ತು, ಡೈಲಾಗ್ಸ್ ಅಷ್ಟೊಂದು ಇರಲಿಲ್ಲ, ಸ್ವಲ್ಪ ಕಮ್ಮಿ ಇತ್ತು, ಈಸಿಯಾಗಿ ಮುಗ್ದೋಯ್ತು. ಬಟ್ ಇಲ್ಲಿಗೆ ಬಂದಾಗ ನಮಗೆ ಯೂಶ್ವಲಿ ಅವತ್ತಿಂದ ಅವತ್ತಿಗೆ ಲೈನ್ಸ್ ಅವಾಗಲೇ ಸಿಗೋದು. ಸೊ ಪ್ರಿಪೇರ್ ಆಗಿ ತೆಲುಗು ಬೇರೆ ಆ್ಯಂಡ್ ಈ ಕಡಪ ಅನ್ನೋ ಊರಲ್ಲಿ ಮಾತಾಡೋವಂಥ ಒಂದು ಡೈಲೆಕ್ಟನ್ನು ನಾವು ಯೂಸ್ ಮಾಡಬೇಕು. ಈಗ ಪುಷ್ಪ ಅವ್ರ ಫ್ಯಾಮ್ಲಿ ಅವರೆಲ್ಲ ಆದರೆ ಚಿತ್ತೂರು ಕಡೆ ತೆಲುಗು ಮಾತಾಡ್ತಾರೆ, ನಮ್ಮದು ಕಡಪ ಸ್ಟೈಲಲ್ಲಿ ಇರಬೇಕು ಅಂತ. ಸೊ ಅದು ನನಗೊಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಆ ವರ್ಡ್ಸನ್ನು ತಗೊಳ್ಳೋದೆಲ್ಲ ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು. ಫಸ್ಟ್ ಒಂದು ಎರಡು ದಿನ ಇದನ್ನು ಯೂಸ್ ಟು ಆಗಕ್ಕೆ ಒಂದು ಸ್ವಲ್ಪ ಟೈಮ್ ತಗೋತು. ಆಮೇಲೆ ಮೂರನೇ ದಿನದಿಂದ ನನಗೆ ಅರ್ಥ ಆಗೋಯ್ತು, ಓಕೆ ಈ ಒಂದು ಫ್ಲೋಲ್ಲಿ ಹೋಗುತ್ತೆ ಅಂತ. ಆ್ಯಂಡ್ ಇನ್ನೊಂದೇನೆಂದರೆ ಸುಕುಮಾರ್ ಸರ್ ಬಹಳ ಸ್ಪಾಂಟೇನಿಯಸ್ ಆಗಿ ಚೇಂಜಸ್ ಮಾಡ್ತಾ ಇರ್ತಾರೆ. ಈ ಈ ಕ್ಷಣಕ್ಕೆ ಇದು ಯೋಚನೆ ಮಾಡ್ತಿರ್ತಾರೆ, ಟಕ್ ಅಂತ ನೆಕ್ಸ್ಟ್ ಕ್ಷಣ ಬೇರೆ ಯಾವುದೋ ಒಂದು ಮಾಡೋಣ ಅಂತ. ಇನ್ಫ್ಯಾಕ್ಟ್ ಈ ಪ್ರೀ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ ಏನಿದೆ ಇದನ್ನು ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ರೀತಿಯಲ್ಲಿ ಕಂಪೋಸ್ ಮಾಡಿದ್ರು. ಬೇರೆ ಬೇರೆ ರೀತಿ, ಇವ್ರು ಬರ್ತಾರೆ ಅವ್ರು ಬರ್ತಾರೆ ಅಂತ ಬಹಳಷ್ಟು ಇದು ನಡೆದಿತ್ತು. ಇನ್ಫ್ಯಾಕ್ಟ್ ಆ ಎಂಡಿಂಗ್ ಯಾವಾಗ ಪುಷ್ಪ ಈ ಬುಗ್ಗಾರೆಡ್ಡಿನ ಸಾಯಿಸ್ಬಿಡ್ತಾನೋ ಆ ಪೋರ್ಷನ್ನು ಕೂಡ ಒಂದು ಸ್ವಲ್ಪ ಬೇರೆ ಥರ ಪ್ಲ್ಯಾನ್ ಮಾಡಿದ್ರು. ಸೊ ಅಷ್ಟೊಂದು ಇದೆಲ್ಲ ನಡೆದ ಮೇಲೆ, ಡಿಬೇಟ್ ಎಲ್ಲ ನಡೆದ ಮೇಲೆ ಓಕೆ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತೆಲ್ಲ ಯೋಚನೆ ಮಾಡಾದ್ಮೇಲೆ ಫೈನಲಿ ಈ ಇದಕ್ಕೆ ಬಂದಿದ್ದು. ಆ್ಯಂಡ್ ನೀವು ಹೇಳಿದ ಥರ ಅಲ್ಲಿ ಬಹಳಷ್ಟು ವಿಷಯಗಳು ಸೇರ್ ಬಂತು. ಸೊ ಹಾಗಾಗಿ ಆ ಸೀಕ್ವೆನ್ಸ್ ಅಷ್ಟು ಚೆನ್ನಾಗಿ ಕಾಣುತ್ತೆ. ಅಲ್ಲಿರೋ ಸೆಟ್ ಆಗಲಿ, ಆ್ಯಂಡ್ ಸುಕುಮಾರ್ ಸರ್ ಡೈರೆಕ್ಷನ್ ಆಗಲಿ, ಮಾಸ್ಟರ್ ಫೈಟ್ ಮಾಸ್ಟರ್ ನವಕಾಂತ್ ಮಾಸ್ಟರ್ ಅವರ ಕೊರಿಯೋಗ್ರಫಿ ಆಗಲಿ, ಆ್ಯಂಡ್ ಇವನ್ the ಇದು ಕೂಡ ಲೈಟಿಂಗ್ ಆ್ಯಂಡ್ ಕ್ಯಾಮ್ರಾ ವರ್ಕ್ ಕೂಡ ಆಗಲಿ, ಇದೆಲ್ಲ ಚೆನ್ನಾಗಿ ಮೂಡ್ ಬಂದ್ ಬಂತು. ಆ್ಯಂಡ್ ನಮಗೆ ಪರ್ಸ್ನಲ್ ಆಗಿ ಮಾಡಿದಾಗ ನಾನು ಆಗ ಒಂದು ಸ್ವಲ್ಪ ಸೀರಿಯಸ್ ಆಗಿ ಇನ್ವಾಲ್ವ್ ಆಗಕ್ಕೆ ಒಂದು ಟೈಮ್ ಸಿಕ್ತು. ಸುಕುಮಾರ್ ಸರ್ ಜೊತೆ ಕೆಲಸ ಮಾಡಬೇಕಾದ್ರೆ ಅದೊಂದು ಇದಿರುತ್ತೆ, ಟೈಮ್ ಕೊಡ್ತಾರೆ, ಮಾನಿಟರ್ಸ್ ಒಂದು ನಾಲ್ಕೈದು ಸಲ ಮಾಡ್ತಾರೆ. ಸೊ ಹಾಗಾಗಿ ನನಗೆ ಅದೊಂದು ಟೈಮ್ ಸಿಕ್ಕಿದ ತಕ್ಷಣ ಪ್ರಿಪೇರ್ ಆಗೋಕ್ಕೆ ಒಂದು ಬೇಸಿಕ್ ಇದು ಸಿಕ್ತು, ಫ್ರೀಡಮ್ ಸಿಕ್ತು. ನಾನು ಹೀಗೆ ಮಾಡ್ಲಾ ಸರ್, ಹಾಗೆ ಮಾಡ್ಲಾ ಸರ್ ಅಂತ ಕೇಳಬೇಕಾದ್ರೆ ಅವರು ಅದನ್ನು ಕೇಳಿ ಅರ್ಥ ಮಾಡಿಕೊಂಡು ಓಕೆ ಹಿಂಗೆ ಮಾಡಿ ನೋಡಿ ಚೆನ್ನಾಗಿರುತ್ತೆ, ಮಾಡಿದ ತಕ್ಷಣ ಇದನ್ನು ಕಂಟಿನ್ಯೂ ಮಾಡಿ, ಯಾವುದಾದ್ರೂ ಒಂದು ಬೇಡ ಅಂದರೆ ಅದನ್ನು ಬೇಡ ಅಂತ ಅಂತಿದ್ರು.
ಸೊ ಅವರ ಮಾತುಗಳನ್ನ, ಅವರ ಒಂದು ಡೈರೆಕ್ಷನ್ನ ಕೇಳಿಕೊಂಡು ಇವನ್ ಅಲ್ಲು ಅರ್ಜುನ್ ಸರ್ ಕೂಡ ಬಹಳ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿಕೊಟ್ರು. ಹಾಗಾಗಿ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡೋದಕ್ಕೆ ನನಗೂ ಒಂದು ಇದು ಅವಕಾಶ ಸಿಕ್ತು.
ಇನ್ನೊಂದು ಸರ್, ತೆರೆ ಹಿಂದೆ ಅಂದ್ರೆ ಒಂದು ಸೀನ್ ಶುರು ಆಗೋಕ್ಕೂ ಮುಂಚೆ ತೆರೆ ಹಿಂದೆ ಕೂಡ ಒಂದಿಷ್ಟು ಪ್ರಿಪ್ರೇಷನ್ಗಳಾಗಿರುತ್ತೆ. ನಿಮ್ಮ ಮತ್ತೆ ಅಲ್ಲು ಅರ್ಜುನ್ ಸರ್ ನಡುವೆ ತೆರೆ ಹಿಂದೆ ಹೇಗೆ ಪ್ರಿಪ್ರೇಷನ್ ಇರ್ತಾ ಇತ್ತು, ಮತ್ತೆ ಅವ್ರ ತೆರೆ ಹಿಂದೆ ನಿಮ್ಮ ಹತ್ರ ಹೇಗೆ ನಡ್ಕೋತಾ ಇದ್ರು, ಹೇಗೆ ಅವರು ಆಸ್ ಅ ಪರ್ಸನ್ ನಿಮ್ಗೆ ಹೇಗೆ ಅನ್ಸಿದ್ರು ಅಂತ?
ನಮಗೆ ಮೋಸ್ಟ್ಲಿ ಮೇಜರ್ ಆಗಿ ಇದ್ದಿದ್ದು ಫೈಟ್ ಸೀಕ್ವೆನ್ಸಸ್ಸೇ ಇದ್ದಿದ್ದು. ಸೊ ಡೈಲಾಗ್ ಪೋರ್ಷನ್ಸ್ ಅಲ್ಲಿ ಸರ್ ತುಂಬಾ ಇನ್ವಾಲ್ವ್ ಆಗ್ತಾ ಇದ್ರು. ಅವರು ನಮ್ಮ ಜೊತೆ ಅಷ್ಟೊಂದು ಅಂದ್ರೆ ಬಂದು ಒಂದೆರಡು ಮಾತಾಡೋರು, ಬಟ್ ಅವರ ಕ್ಯಾರೆಕ್ಟರಲ್ಲಿ ಅವ್ರು ಯೋಚನೆ ಮಾಡಿಕೊಂಡು ಹೇಗೆ ಎಲ್ಲಿ ಏನು ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಆ ಒಂದು ಆಲೋಚನೆಯಲ್ಲಿ ಮುಳುಗೋಗ್ತಾ ಇದ್ರು. ಬಟ್ ಫೈಟ್ ಸೀಕ್ವೆನ್ಸ್ಗೆ ಬಂದಾಗ ಬಹಳ ಬಹಳ ಕೇರ್ ತಗೋತಾ ಇದ್ರು. ಓಕೆ, ನೀವು ಇಲ್ಲಿ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿಂದ ಹೀಗೆ ಬಂದರೆ ನಿಮ್ಗೆ ಏನಾದರೂ ಏಟಾಗತ್ತಾ, ನಿಮಗೆ ಕಂಫರ್ಟ್ ಇದೆಯಾ, ಹಿಡ್ಕೊಂಡಾಗ ಏಟಾಗತ್ತಾ, ನನಗೆ ಮಾತ್ರ ಅಲ್ಲ ಅಲ್ಲಿ ಇದ್ದಿದ್ದ ಎಲ್ಲ ಆ್ಯಕ್ಟರ್ಸ್ಗೂ, ನನ್ನ ಜೊತೆ ನನ್ನ ಗ್ಯಾಂಗಲ್ಲಿ ಯಾರ್ಯಾರು ಮೆಂಬರ್ಸ್ ಇರ್ತಾರೆ ಅವ್ರು ಎಲ್ಲಾರನ್ನೂ ಬಹಳ ಕೇರ್ಫುಲ್ಲಾಗಿ ನೋಡ್ಕೊಳ್ಳೋರು. ಏಟಾಯ್ತೇನೋ ಆರಾಮ ಅಂತ ಅವ್ರನ್ನೆಲ್ಲ ಕೇಳೋರು. ನನ್ನ ಹತ್ರನೂ ಬಂದು ಕತ್ತಿಡ್ಕೊಂಡಾಗ ಅಥವಾ ಎಲ್ಲೋ ಒಂದು ಹಿಡ್ದು ಎಳೆದಾಗ ಓಕೆ ಅಲ್ವಾ, ನೋಡ್ರಿ ಬೇಗ ಮಾಡಿ, ಇದು ಪಾಪ ಅವ್ರಿಗೂ ಹಿಂಸೆ ಆಗ್ತಿದೆ ಅಂತ ಬಹಳಷ್ಟು ಕೇರ್ ತಗೋತಾ ಇದ್ರು. ಸೊ ಆ ಒಂದು ವಿಷಯದಲ್ಲಿ ನನಗೆ ಬಹಳ ಸಂತೋಷ ಆಯಿತು. ಇನ್ಫ್ಯಾಕ್ಟ್ ಅಲ್ಲು ಅರ್ಜುನ್ ಸರ್ ಅವರ ಟೀಮ್ ಅವರು ಕೂಡ ಬಂದು ಕೇಳ್ತಾ ಇದ್ರು, ಸರ್ ಕೇಳ್ತಾ ಇದ್ದಾರೆ ನಿಮಗೆಲ್ಲ ಓಕೆ ಅಲ್ವಾ, ಏನಾದರೂ ಡಿಸ್ಕಂಫರ್ಟ್ಸ್ ಇದೆಯಾ ಅಂತ. ಸೊ ಆ ವಿಷಯದಲ್ಲಿ ನಮಗೆ ಬಹಳ ಖುಷಿ ಆಯಿತು, ಚೆನ್ನಾಗಿ ನಡ್ಕೋತಾ ಇದ್ರು, ನಮ್ಮನ್ನು ಚೆನ್ನಾಗಿ ನೋಡ್ಕೋತಾ ಇದ್ರು ಅಂತ.